ನೋಡಿ, ನೀವು ಈ ಥರ ಬಿಸಿಬೇಳೆಬಾತ್ ಟ್ರೈ ಮಾಡಿ, ಹೆಂಗಿತ್ತು ಟೇಸ್ಟ್ ಹೇಳಿ, ಮಾಡಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರು ಮಾಡ್ಕೋತಾನೇ ಇರಲ್ಲ. ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವಾಗ ಒಂದು ತಿರುಪತಿ ಸ್ಟೈಲಲ್ಲಿ ಒಂದು ಬಿಸಿಬೇಳೆಬಾತ್ ಮಾಡ್ತೀವಿ ನಮ್ಮನೇಲಿ. ಬನ್ನಿ ಮಾಡೋಣ, ನಿಮಗೂ ತೋರಿಸ್ತೀನಿ ಹೇಗೆ ಮಾಡೋದು. ನೋಡಿ, ಬಿಸಿಬೇಳೆಬಾತ್ ಪುಡಿ ಮಾಡ್ಕೊಳಕ್ಕಿದು 1 ಸ್ಪೂನ್ ಮೆಣಸು, 2 ಸ್ಪೂನ್ ಜೀರಿಗೆ, ಒಂದು ಕಾಲು ಸ್ಪೂನ್ಗಿಂತ ಕಡಿಮೆ ಮೆಂತ್ಯ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆ, ಒಂದು ಸ್ವಲ್ಪ ಕರಿಬೇವು, ಒಂದು 10 ಸ್ಪೂನು ಕೊಬ್ಬರಿ, ಜಾಸ್ತಿ ಹಾಕೋಬೇಡಿ. ಒಂದು 6 ಬೇಡಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾವು ಕಡಿಮೆ ಖಾರ ತಿನ್ನೋದಾದ್ರಿಂದ ನಾನು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. 2 ಸ್ಪೂನ್ ಧನಿಯಾ ತೊಗೊಂಡಿದ್ದೀನಿ, ಒಂದು 6 ಸ್ಪೂನ್ ಚಕ್ಕೆ ತೊಗೊಂಡಿದ್ದೀನಿ. ಇದು ದೊಡ್ಡದು ಒಂದು ಮರಾಠಿ ಮೊಗ್ಗು ತೊಗೊಂಡಿದ್ದೀನಿ. ಇದು ನಾವು ನಮ್ಮನೇಲಿ ಮಾಡೋ ಥರ ಬಿಸಿಬೇಳೆಬಾತ್ಗೆ ಇದೊಂದು ತೊಗೊಂಡಿದ್ದೀನಿ. ಚಿಕ್ಕದು ಒಂದು 12 ತೊಗೊಂಡಿದ್ದೀನಿ.
ಏನದು? ಮರಾಠಿ ಮೊಗ್ಗು.
ಮರಾಠಿ ಮೊಗ್ಗು. ಬನ್ನಿ ಇವಾಗ ಇದನ್ನಿಷ್ಟು ಹುರ್ಕೊಂಡು ಪುಡಿ ಮಾಡ್ಕೊಂಡು ಬರೋಣ. ನೋಡಿ, ಇವಾಗ ಹುರ್ಕೋತಿದ್ದೀನಿ. ಈಗ ಅಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ.
ಇರ್ಬೋದು.
ನೋಡಿ, ಇವಾಗ ಉದ್ದಿನಬೇಳೆ ಹಾಕೋತಾ ಇದ್ದೀನಿ.
ಈಗ ನೋಡಿ, ಜೀರಿಗೆ, ಮೆಣಸು ಎಲ್ಲ ಒಟ್ಟಿಗೆ ಹಾಕೊಂಡ್ಬಿಟ್ಟಿದ್ದೀವಿ ಹುರ್ಕೊಳ್ಳೋಕ್ಕೆ.
ಮೆಣಸು, ಮೆಂತ್ಯ
ಆದಷ್ಟು ಸ್ವಲ್ಪ ಎಣ್ಣೆಗೆಂಪಾಗೆ ಹುರ್ಕೊಳ್ಳಿ. ತುಂಬ ಸೀದ್ಬಿಟ್ರೆ ಒಂಥರ ಸ್ಮೆಲ್ ಚೆನ್ನಾಗಿರಲ್ಲ.
ಸ್ಮೆಲ್ಲು ಚೆನ್ನಾಗಿರಲ್ಲ.
ಫ್ಲೇಮ್ ಮೀಡಿಯಮಲ್ಲಿ ಇಟ್ಕೊಂಡು ಮಾಡಿ. ನೋಡಿ, ಫ್ಲೇಮ್ ಫುಲ್ಲು ಮೀಡಿಯಮಲ್ಲಿದೆ.
ನೋಡಿ, ಈಗ ಚಕ್ಕೆ ಲವಂಗ, ಅಯ್ಯೋ ಚಕ್ಕೆ
ಚಕ್ಕೆ, ಮರಾಠಿ ಮೊಗ್ಗು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೋತಾ
ಹುರ್ಕೊತಾ ಇದ್ದೀನಿ. ಇದು ಮರಾಠಿ ಮೊಗ್ಗು ಚಿಕ್ಕದು ಮತ್ತು ದೊಡ್ಡದು ಎರಡು ತಗೊಳ್ಳಿ. ದೊಡ್ಡ ಜಾಸ್ತಿ ತಗೊಬೇಡಿ, ಅದು ಒಂಥರ ಸ್ಮೆಲ್ಲೇ ಬೇರೆ ಥರ ಇರುತ್ತೆ. ಒಂದು ಹಾಕೊಳ್ಳಿ, ಬಟ್ ತುಂಬ ಚೆನ್ನಾಗಿರುತ್ತೆ. ಇದು ತಿರುಪತಿ ಪೌಡರ್ ಮಾಡಿ ಇಟ್ಕೊಳ್ಳಲ್ಲ, ಯಾವಾಗ ಬಿಸಿಬೇಳೆ ಬಾತ್ ಮಾಡಬೇಕಾದ್ರೂ ಅವಾಗಲೇ ಮಾಡಿ ಅವಾಗಲೇ ಹಾಕೋದು. ಅಲ್ಲಿ ತಿರುಪತಿಲಿ ಏನು ಟೇಸ್ಟ್ ಇರುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿರೋದು ಕೊಡ್ತಾರೆ. ಈಗ ಮೆಣಸಿನ್ಕಾಯಿ
ಹುರ್ಕೋತಾ ಇದ್ದೀನಿ.
ಇದು ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋಬೇಡಿ. ನಾನು ನಮ್ಮ ಮನೇಲಿ ಸ್ವಲ್ಪ ಖಾರ ತಿನ್ನಲ್ಲ, ನಮ್ಮ ಯಜಮಾನ್ರು ಮತ್ತು ಮಕ್ಕಳು, ಅದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತೀನಿ. ಅದರಲ್ಲಿ ಸ್ವಲ್ಪ ಖಾರ ಇರುತ್ತಲ್ವ, ಅಷ್ಟೇ ಸಾಕಾಗುತ್ತೆ ನಮಗೆ. ನೀವು ಆ ಜಾಗದಲ್ಲಿ ಇದು ಹಾಕೊಳ್ಳಿ, ಗುಂಟೂರು ಮೆಣಸಿನ್ಕಾಯಿ. ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನಾನು ತುಂಬ ಖಾರ ಕಡಿಮೆ ಹಾಕಿದ್ದೀನಿ, ಅದೊಂದು ನೆನ್ಪಿಟ್ಕೊಳ್ಳಿ. ಇದೇ ಹಾಕೋಬೇಡಿ ಬ್ಯಾಡಗಿ ಮೆಣಸಿನ್ಕಾಯಿ, ನಾನು ಒಗ್ಗರಣೆಗೆ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ಧನಿಯಾ ಹಾಕ್ತಂದೆ.
ಈಗ ನೋಡಿ ಧನಿಯಾ
ಉರಿ ಕಮ್ಮಿಲೇ ಇದೆ ನೋಡಿ, ತುಂಬ ಫ್ಲೇಮ್ ಜಾಸ್ತಿ ಇಲ್ಲ. ಈಗ ನೋಡಿ ಎಲ್ಲ ಇದು ಇಂಗ್ರೀಡಿಯೆಂಟ್ಸ್ ಅಂದರೆ ಡ್ರೈ ಪೌಡರ್ ಮಾಡೋದು ಎಲ್ಲ ಹುರ್ಕೊಂಡಿದ್ದೀವಿ.
ಎಲ್ಲ ಹುರಿದಿಟ್ಕೊಂಡಿದ್ದೀನಿ.
ಕೊಬ್ಬರಿನೂ ಹಾಕೊಂಬಿಡು ಅದರಲ್ಲೇ. ಕೊಬ್ಬರಿ ನಾನು ಹುರಿಯಲ್ಲ, ಏನಕ್ಕೆ ಅಂದರೆ ನಾವು ಜಾಸ್ತಿ ದಿನ ಇಡಲ್ಲ ಅಲ್ವ ಪೌಡರು, ಇವಾಗ ಮಾಡಿ ಇವಾಗಲೇ ಹಾಕ್ಬಿಡ್ತೀವಿ. ನೀವು ಜಾಸ್ತಿ ದಿನ ಇಟ್ಕೋಬೇಕು ಪೌಡರ್ ಅಂದರೆ ಕೊಬ್ಬರಿನ ಸ್ವಲ್ಪ ಬೆಚ್ಚಗೆ ಮಾಡಿ ಇಟ್ಕೊಳ್ಳಿ.
ಸ್ವಲ್ಪ ಬೆಚ್ಚಗೆ ಮಾಡೋಣ,
ಈ ಹುಣ್ಸೆಹಣ್ಣು ಇದ್ರ ಜೊತೆಗೆ ಹಾಕ್ಬಿಡ್ತೀನಿ ನಾನು ಪೌಡರ್ ಮಾಡೋಕ್ಕೆ. ಇದು ನಾನು ತಿರುಪತಿಲಿ ತಿಂದೆ ಒಂದು ಸರಿ, ಸೊ ಅದೇ ಥರ ಟೇಸ್ಟು ಒಂದು ಸರಿ ಬಂದು ಟ್ರೈ ಮಾಡಿ ನೋಡಿದೆ, ಅದೇ ಥರ ಬರುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಈ ಥರ ಮಾಡ್ಕೊಳ್ಳಿ. ಈಗ ಇದು ಎಲ್ಲ ಇಂಗ್ರೀಡಿಯೆಂಟ್ಸು, ಡ್ರೈ ಇಂಗ್ರೀಡಿಯೆಂಟ್ಸ್ನ ಎಲ್ಲ ಪೌಡರ್ ಮಾಡ್ಕೋತಾಳೆ ಕೋಕಿಲ.
ಸ್ವಲ್ಪ ತಣ್ಣಗಾಗಲಿ ಅದು.
ಸ್ವಲ್ಪ ತಣ್ಣಗಾದ್ಮೇಲೆ ಮಾಡ್ಕೊ,
ನೋಡಿ ಫ್ರೆಂಡ್ಸ್, ಕರಿಬೇವು
ಮರ್ತೋಗಿತ್ತದು. ಕರಿಬೇವು ಒಂದು ಸ್ವಲ್ಪ ಹಾಕಿ ಸ್ವಲ್ಪ ಬಿಸಿ ಮಾಡಿ ಹಾಕೊಳ್ಳಿ ಪುಡಿಗೆ, ತುಂಬ ಚೆನ್ನಾಗಿರುತ್ತೆ. ಮೆಂತ್ಯ ಎಲ್ಲ ಸ್ವಲ್ಪ ಹಾಕೊಳ್ಳಿ, ಕಹಿ ಜಾಸ್ತಿ ಆಗಿಬಿಡುತ್ತೆ. ಇದು ಸುಮ್ಮನೆ ಒಂದು ಸ್ವಲ್ಪ ಬಿಸಿ ಮಾಡಿ ರುಬ್ ಅಂದರೆ ಗ್ರೈಂಡ್ ಮಾಡ್ಕೊಳಕ್ಕೆ ಹಾಕೊಳ್ಳಿ. ಆ ಪುಡಿ ಮಾಡೋಕ್ಕೆಲ್ಲ ಇಟ್ಕೊಂಡಿದ್ದೀವಲ್ಲ ಡ್ರೈ ಇಂಗ್ರೀಡಿಯೆಂಟ್ಸು, ಅದ್ರ ಜೊತೆಗೆ ಹಾಕಿ.
ಅದಕ್ಕೆ ಹಾಕಿ. ನೋಡಿ ಫ್ರೆಂಡ್ಸ್, ಇವಾಗ ಅದು ಕೂಗೋಕ್ಕೆ ಮುಕ್ಕಾಲು ಲೋಟ ಬೇಳೆ ತೊಗೊಂಡಿದ್ದೀನಿ ಈ ಲೋಟದಲ್ಲಿ, ಮಾಮೂಲಿ ಲೋಟ.
ಮಾಮೂಲಿ ನಮ್ಮ ಲೋಟ
ಇದರಲ್ಲಿ 2 ಲೋಟ ಅಕ್ಕಿ.
ಮುಕ್ಕಾಲು ಲೋಟ ಬೇಳೆ ಅದೇ ಲೋಟದಲ್ಲಿ
ಅದೇ ಲೋಟದಲ್ಲಿ 2 ಲೋಟ ಅಕ್ಕಿ. ತರಕಾರಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ.
ಏನು ಬೇಕಾದರೂ ಹಾಕೋಬೋದು.
ನಾನು 2 ಇಲ್ಲಿ ದಪ್ಪ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 2 ಆಲೂಗೆಡ್ಡೆ ತೊಗೊಂಡಿದ್ದೀನಿ, 2 ನವಿಲು ಕೋಸು ತೊಗೊಂಡಿದ್ದೀನಿ ದಪ್ಪ ದಪ್ಪದು.
ಎರಡು ಒಗ್ಗರಣೆಗೆ ಟೊಮೊಟೊ, ಇದು ಒಂದು ಚಿಕ್ಕದು ಕ್ಯಾಬೇಜ್ ತೊಗೊಂಡಿದ್ದೀನಿ. ಮನೇಲಿ ಏನಿತ್ತು ತರಕಾರಿ ಅದೇ ಹಾಕಿದ್ದೀನಿ. ನೀವು ಏನು ಬೇಕಾದ್ರೂ ಹಾಕೋಬೋದು, ಬೀನ್ಸು, ಕ್ಯಾರೆಟು, ಬಟಾಣಿ ಎಲ್ಲ ಹಾಕೊಂಡು ಮಾಡ್ಕೋಬೋದು.
ಫ್ರೆಂಡ್ಸ್, ಏನು ಗೊತ್ತಾ, ತಿರುಪತಿಲಿ ನುಗ್ಗೆಕಾಯಿ, ಬೆಂಡೆಕಾಯಿ, ಮಾವಿನಕಾಯಿ ಎಲ್ಲ ಹಾಕಿ ಮಾಡಿರ್ತಾರೆ.
ಮಾವಿನಕಾಯಿ.
ಸೇಮ್ ಟೇಸ್ಟ್ ಅದೇ ಥರ ಇದೆ. ನಾನು ಅದನ್ನು ಬಂದು ಮನೇಲಿ ಟ್ರೈ ಮಾಡಿದೆ, ತುಂಬ ಅದೇ ಥರ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಬೆಲ್ಲನೂ ಹಾಕ್ತಾರೆ ಅವರು, ಬಟ್ ನಾನು ಬೆಲ್ಲ ಹಾಕಿಲ್ಲ. ಆಯಿತಾ? ತೋರಿಸು.
ನೋಡಿ ಫ್ರೆಂಡ್ಸ್, ಪುಡಿ.
ಏನು ಘಮ ಘಮ ಅಂತ ಇದೆ. ಈ ಥರ ಮಾಡ್ಕೊಳ್ಳಿ, ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ನೀವು ಈ ಥರ ಟ್ರೈ ಮಾಡಿ ಹೆಂಗಿರುತ್ತೆ
ಏನು ಕಷ್ಟದ ಕೆಲಸ ಅಲ್ಲ ಇದು. ಇದೆಲ್ಲ ಈಗ ಹೊಸ್ದಾಗಿ ನಾನು ನಿಮ್ಗೆ ತೋರಿಸ್ತಿರೋ ಇದು ಪ್ರೊಸೀಜರ್ ದೊಡ್ಡದು ಅಂತ ಕಾಣುತ್ತೆ ನಿಮಗೆ. ನೀವೇ ಎಲ್ಲ ಹಾಕ್ಕೊಂಡ್ರೆ ಏನು ಕಷ್ಟ ಇಲ್ಲ, ತುಂಬ ಸುಲಭವಾಗಿ ಮಾಡ್ಬಿಡ್ಬೋದು. 5 ನಿಮಿಷಕ್ಕೆ, 5 ನಿಮಿಷಕ್ಕಾಗಲ್ಲ, 1 ಅವರ್ ಆಗುತ್ತೆ ಅಷ್ಟೇ. ಅದೇನಂದರೆ ತರಕಾರಿ ಕಟ್ ಮಾಡ್ಕೊಳ್ಳೋದು, ಈ ಪೌಡರ್ ಮಾಡ್ಕೊಳ್ಳೋದು, ಅದೊಂದು ಸ್ವಲ್ಪ ಕೆಲಸ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಕೆಲಸ ಇಲ್ಲ ಬಿಸಿಬೇಳೆಬಾತ್. ನೋಡಿ, ಅಕ್ಕಿನ ತೊಗರಿಬೇಳೆ ಚೆನ್ನಾಗಿ ತೊಳ್ಕೊತಾ ಇದ್ದಾಳೆ ಕೋಕಿಲ. ತರಕಾರಿ ಎಲ್ಲ ಕ್ಲೀನಾಗಿ ತೊಳೆದು ಕಟ್ ಮಾಡಿ ಇಟ್ಟಿರೋದು.
ಹಾಕೊಳ್ಳಿ ಅಕ್ಕಿ ತರಕಾರಿ ಎಲ್ಲ.
ಸ್ವಲ್ಪ ನೀರಂಗಿದ್ರೂ ಏನಾಗಲ್ಲ, ಬಿಸಿಬೇಳೆಬಾತ್ ಚೆನ್ನಾಗಾಗುತ್ತೆ. ನಾನು ಸ್ವಲ್ಪ ಬಿಸಿನೀರು ಇಡ್ಸಿದ್ದೀನಿ ನೋಡಿ, ಇಲ್ಲಿ ಇಟ್ಟಿದ್ದಾಳೆ, ಕಾಯ್ದಿದೆ. ಲಾಸ್ಟಲ್ಲಿ ಬೇಕಂದರೆ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ತೆಳ್ಳಗೆ ಮಾಡ್ಕೋಬೇಕು. ಇದು ತುಂಬ ಗಟ್ಟಿ ಗಟ್ಟಿ ತಿನ್ನೋಕ್ಕಾಗಲ್ಲ. ನೋಡಿ, ತರಕಾರಿ ಎಲ್ಲ ಹಾಕೋತಾ ಇದ್ದಾಳೆ. ಎಲ್ಲ ಒಟ್ಟಿಗೆ ಹಾಕಿ ಕೂಗಿಸ್ಕೊಂಬಿಡಿ. ಕೆಲವರೆಲ್ಲ ಖಾರ ಒಗ್ಗರಣೆ ಹಾಕಿ ಎಲ್ಲ ಅದರಲ್ಲೇ ಮಾಡ್ತಾರೆ, ಅದಕ್ಕಿಂತ ಇದು ಬೆಸ್ಟು ಅಂತ ಅಂದ್ಕೊತೀನಿ ನಾನು. ಆಮೇಲೆ ಪೌಡ್ರ್ ಹಾಕಿ ಒಗ್ಗರಣೆ ಹಾಕಿ ತಿರುಗಿಸಿದ್ರೆ ಒಂಥರ ಘಮ ಘಮ ತಿಂತಾಯಿದ್ರೆ ಸ್ಮೆಲ್ ತುಂಬಾ ಚೆನ್ನಾಗಿರುತ್ತೆ. ಕ್ಯಾಪ್ಸಿಕಮ್ ಹಾಕೋತಿದ್ದಾಳೆ, ಆಲೂಗಡ್ಡೆ ಹಾಕೋತಾ ಇದ್ದಾಳೆ. ಬೀನ್ಸು ತುಂಬ ಬೆಲೆ ಫ್ರೆಂಡ್ಸ್, ಅದಕ್ಕೆ ತಂದಿಲ್ಲ. ಬೀನ್ಸು ಮತ್ತು ಇನ್ನು ಅದೇನೋ ಕೆಲವು ತರಕಾರಿ ತರಲಿಲ್ಲ. ಬೀನ್ಸ್ ಏನು ಅಷ್ಟೊಂದು ರೇಟಿದೆ, ಕಾಲು ಕೆ ಜಿಗೆ 68 ರೂಪಾಯಿ ಹೇಳ್ತಾರೆ. ಅದಕ್ಕೆ ಅದು ತಿನ್ನೋದೇ ಬೇಡ. ಇರುವಾಗ ಹಾಕೊಳ್ಳಿ ನೀವು ಎಲ್ಲ. ಈಗ ಹಾಕಿಲ್ಲ, ಇಷ್ಟೇ ಹಾಕಿರೋದು. ಇವಾಗ
ಅರಶಿನ ಉಪ್ಪು ಹಾಕ್ಕೊಂಡು
ಒಂಚೂರು ಅರಿಶಿನನೂ ಉಪ್ಪು ಹಾಕಿ
ಕೂಗಿಸ್ಕೊಳ್ಳೋಣ.
ಒಂದು 3 ವಿಜಿಲ್ ಬಂದರೆ ಸಾಕು.
ನೋಡಿ ಇವಾಗ ಉಪ್ಪು ಹಾಕೊಳ್ತಾರೆ.
ಉಪ್ಪು ರುಚಿಗೆ ತಕ್ಕಷ್ಟು ಹಾಕೊಳ್ಳಿ, ಆಮೇಲೆ ಸ್ವಲ್ಪ ನೋಡ್ಕೊಂಡು ಹಾಕೋಬೇಕಾಗುತ್ತೆ ಅಷ್ಟೆ. ಈಗ ಒಂದು ಸ್ವಲ್ಪ ಹಾಕಿರ್ತಾಳೆ ತರಕಾರಿಗೆ, ಅಕ್ಕಿಗೆ ಎಲ್ಲ ಸ್ವಲ್ಪ ಉಪ್ಪು ಹಿಡಿಬೇಕಲ್ಲ, ಅದಕ್ಕೆ ಒಂದು ಸ್ವಲ್ಪ ಅರಿಶಿನನೂ ಇದಕ್ಕೆ ಹಾಕೊಂಬಿಡ್ತೀವಿ.
ಅಕ್ಕಿ ಹಿಡಿಬೇಕಲ್ಲ ಅದು ಉಪ್ಪು.
ಆಮೇಲೆ ಎಲ್ಲ ಅಡ್ಜಸ್ಟ್ ಮಾಡೋದು. ಅಷ್ಟೆ. ಇದೆಲ್ಲ ಕೂಗಿದ್ಮೇಲೆ ಸಿಗೋಣ ಮತ್ತೆ.
ನೋಡಿ ಫ್ರೆಂಡ್ಸ್, ಇವಾಗ ಇದು ಕೂಗಕ್ಕೆ ಇಟ್ಟಿದ್ದೀನಲ್ಲ ತರಕಾರಿ, ಅಕ್ಕಿ, ಬೇಳೆ ಎಲ್ಲ, ಅದು ಕೂಗೋವರೆಗೂ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ತುಪ್ಪ ಹಾಕೊಂಡು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಎಣ್ಣೆ ಹಾಕೊಂಡು ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ನಮ್ಮನೇಲಿ ಯಾವಾಗಲೂ ತುಪ್ಪ ಹಾಕ್ತೀವಿ. ಸ್ವಲ್ಪ ತುಪ್ಪ ಬಿಸಿಯಾಗಿ
ಹಾಕು.
ನೋಡಿ ಫ್ರೆಂಡ್ಸ್, ಇವಾಗ ತುಪ್ಪ ಕಾದಿದೆ. ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಚೆನ್ನಾಗಿರುತ್ತೆ.
ಸಾಸಿವೆ ಒಂದು ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಕರಿಬೇವು
ಇಲ್ಲಿ ನೋಡಿ,
ನೋಡಿ, ಸಾಸಿವೆ ಸೌಂಡ್ ಬರ್ತಾಯಿದೆ.
ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು ಒಗ್ಗರಣೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಳ್ಳಿ.
ಬಿಸಿಬೇಳೆ ಭಾತಲ್ಲಿ ಮಧ್ಯ ಮಧ್ಯ ಚೆನ್ನಾಗಿರುತ್ತೆ, ಪುಡಿ ಚೆನ್ನಾಗಿ.
ಇವಾಗ ಟೊಮೊಟೊ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ಹಾಕೊಳ್ಳಿ ಫ್ರೆಂಡ್ಸ್, ಟೊಮೊಟೊ ಚೆನ್ನಾಗಿರುತ್ತೆ.
ಸ್ವಲ್ಪ ಉಪ್ಪು ಹಾಕಿ
ಸ್ವಲ್ಪ ಹಣ್ಣಂಗೆ ಬೇಯಿಸ್ಕೊಳ್ಳಿ, ಸಾಫ್ಟಾಗಿ, ಟೇಸ್ಟ್ ಚೆನ್ನಾಗಿರುತ್ತೆ.
ಸಾಫ್ಟಾಗಿ ಬೇಯಿಸ್ಬಿಡ್ಬೇಕು. ಅನ್ನದಲ್ಲಿ ಅನ್ನದಲ್ಲಿ ಜಾಸ್ತಿ ಕಾಯಲೇಬಾರ್ದು.
ಈ ಥರ ಮಾಡಿ ನೋಡಿ ಬಿಸಿಬೇಳೆ ಬಾತ್ ಹೆಂಗಿರುತ್ತೆ ಹೇಳಿ ನೀವು. ನೋಡಿ ಫ್ರೆಂಡ್ಸ್, ಇವಾಗ ಟೊಮೊಟೊ ಸಾಫ್ಟಾಗಿದೆ. ಇವಾಗ ಪುಡಿ ಹಾಕೊಳ್ಳೋಣ. ಸ್ವಲ್ಪ ಸ್ಮೆಲ್ ಅದು ಪುಡಿದು ಚೆನ್ನಾಗಿ ಹುರಿದು ಪುಡಿ ಮಾಡ್ಕೊಂಡಿದ್ದೀವಿ. ತುಪ್ಪದಲ್ಲಿ ಹಾಕಿದ್ರೆ ಒಂದು ಸ್ವಲ್ಪ ಚೆನ್ನಾಗಿ ಇದಾಗುತ್ತೆ. ಕೂಗಿದೆ ಇವಾಗ ಲಿಡ್ ಓಪನ್ ಮಾಡ್ತಾ ಇದ್ದೀನಿ ನೋಡಿ.
ಫಸ್ಟೆಲ್ಲ ತಿರುಗಿಸ್ಕೊ. ನೋಡಿ, ತರಕಾರಿ ಎಲ್ಲ, ಬೇಳೆ ತರಕಾರಿ ಎಲ್ಲ ಚೆನ್ನಾಗಿ ಬೆಂದೋಗಿದೆ.
ನೋಡಿ ಹೆಂಗಾಗಿದೆ.
ಇದು ತುಂಬ ಸುಲಭ. ನಿಮ್ಗೆ ಹಂಗೆ ತಕ್ಷಣ ಪೌಡ್ರು ಮಾಡಿ ಮಾಡೋಕ್ಕಾಗಲ್ಲ ಅಂದ್ರೂ ಪೌಡ್ರು ಮಾಡಿ ಇಟ್ಕೊಂಬಿಡಿ, ಇಟ್ಕೊಂಡು ಮಾಡ್ಕೋಬೋದು.
ಮಾಡಿ ಇಟ್ಕೋಬೋದು,
ನಾನು ಮಾತ್ರ ಹಂಗೆ ಮಾಡೋದು ನಾವು ನಮ್ಮ ಮನೇಲಿ, ಯಾಕಂದರೆ ಒಂಥರ ಚೆನ್ನಾಗಿರುತ್ತೆ ಫ್ರೆಶ್ ಫ್ರೆಶ್ಶಾಗಿ ಪೌಡರೆಲ್ಲ ಮಾಡೋಕ್ಕೆ.
ಚೆನ್ನಾಗಿರುತ್ತೆ ಟೇಸ್ಟ್ ತುಂಬ.
ನೋಡಿ, ಅದು ಪೌಡರೆಲ್ಲ ಒಗ್ಗರಣೆ ಮಾಡಿ ತುಪ್ಪದಲ್ಲೆಲ್ಲ ಇದು ಮಾಡಿ ಇಟ್ಟಿದ್ದಾವೆ. ಈಗ ಹಾಕ್ತಾಳೆ.
ಇದನ್ನು ಹಾಕಿ ಇದನ್ನು ಮಿಕ್ಸ್ ಮಾಡಿ
ಉಪ್ಪು ನೋಡಬೇಕು,
ಹಾಕ್ಲಾ ಉಪ್ಪು.
ಹಾಕು.
ಉಪ್ಪು ಸ್ವಲ್ಪ ಟೇಸ್ಟ್ ನೋಡಬೇಕು. ಆವಾಗಲೇ ಹಾಕಿದ್ದೀವಿ ಉಪ್ಪು. ಇನ್ನೊಂದು ಸರಿ ನೋಡಬೇಕಲ್ವ ಹೆಂಗಾಗಿದೆ, ಉಪ್ಪು ಆಗಿದೆಯಾ ಇಲ್ವಾ ಅಂತ ಸ್ವಲ್ಪ ಟೇಸ್ಟ್ ನೋಡಬೇಕು.
ಸ್ವಲ್ಪ ಬೇಕು.
ಸಾಕು, ಉಪ್ಪು ಕರೆಕ್ಟಾಗಿದೆ. ಹಿಂಗೆ ಹಾಕಿ ಪುಡಿ ಎಲ್ಲ ತಿರುಗಿಸ್ಬಿಟ್ರೆ ಆಯಿತು.
ನೋಡಿ ಫ್ರೆಂಡ್ಸ್, ಇಷ್ಟು ಗಟ್ಟಿ ಇದ್ದರೆ ಸಾಕು. ನಿಮಗೆ ಬೇಕಂದರೆ ಇನ್ನೊಂಚೂರು ನೀರಂಗೆ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾಡಿ ನೋಡಿ ಫ್ರೆಂಡ್ಸ್, ಹೆಂಗಿತ್ತು ಟೇಸ್ಟ್ ಹೇಳಿ.
ನೋಡಿ ಫ್ರೆಂಡ್ಸ್, ಮೇಲೆ ಸ್ವಲ್ಪ ತುಪ್ಪ ಹಾಕಿದೆ. ನೋಡಿ, ಚಿಪ್ಸು.
ಚಿಪ್ಸು. ನಮ್ಮನೇಲಿ ಖಾರ ಬೂಂದಿ ಯಾರಿಗೂ ಇಷ್ಟ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಚಿಪ್ಸ್ ಹಾಕೊಂಡು ತಿನ್ನೋದು.
ಎಲ್ಲ ಚಿಪ್ಸ್ ಹಾಕೊಂಡು ತಿನ್ನೋದು. ನೋಡಿ, ನೀಟಾಗೆ ನೋಡಿ, ತುಪ್ಪ ಎಲ್ಲ ಕ್ಲೀನಾಗಿ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರ್ ಸೂಪರಾಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಇದನ್ನು ಮಾಡ್ಕೊಂಡು ನೋಡಿ, ಚೆನ್ನಾಗಿತ್ತು.
ಮಾಡಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Okay, bye friends.